ಪುರುಜಿತ್ ಕುಂತಿಭೋಜೌ, ಪುರುಜಿತ್ ಮತ್ತು ಕುಂತಿಭೋಜ ಇಬ್ಬರೂ ಕೂಡ ಕುಂತಿಭೋಜನ ತಂದೆ ಅಂದರೆ ಈ ಕುಂತಿಯ ತಾಯಿಯ ತಂದೆಯ ಹೆಸರು ಉಗ್ರ ಅಂತ, ಕುಂತಿಯ ಪೂರ್ವದ ಹೆಸರು ಪೃಥ ಅಂತ. ಇಲ್ಲಿ ಕುಂತಿಭೋಜ ಅಂತ ಆ ಊರಿನಲ್ಲಿ ರಾಜನಾಗುವವನಿಗೆ ಎಲ್ರಿಗೂ ಬರ್ತಾ ಇದ್ದ ಹೆಸರು, ಆದ್ರಿಂದ ಕುಂತಿಗೂ ಕುಂತಿ ಅಂತ ಹೆಸರು ಬಂತು, ಪೃಥ ಅಂತ ಇದ್ರೂ ಕೂಡ. ಮಾರಿಷಾ ಮತ್ತು ಉಗ್ರ ಅನ್ನುವರ ಮಗಳಾಗಿ ಕುಂತಿ ಹುಟ್ಟಿದವಳು. ವಸ್ತುತಃ ಹಿಂದೆ ಕುಂತಿಯನ್ನ ಶೂರಸೇನನಿಂದ ದತ್ತು ಪಡೆದದ್ದು ಕುಂತಿ ಭೋಜ, ಮಕ್ಕಳಿರಲಿಲ್ಲ ಅಂತ. ಆಮೇಲೆ ಎರಡು ಗಂಡು ಮಕ್ಕಳಾಯ್ತು, ಅವರೇ ಇವರಿಬ್ರು. ಅಂದರೆ ಹಿಂದೆ ಒಂದು ಕ್ರಮ ಇದ್ದದ್ದು, ಮಗಳಿಗೆ ಯಾರಾದರೂ ಗಂಡನ್ನ ಮದುವೆ ಮಾಡಿದರೆ ಆ ಗಂಡನ್ನೇ ರಾಜನನ್ನಾಗಿ ಸ್ವೀಕರಿಸುವುದು ಅಂತ. ಆದರೆ ಅದರ ಇತಿಹಾಸ ಬದಲಾಯಿತು. ಪುರುಜಿತ್ ಮತ್ತು ಕುಂತಿಭೋಜ ಇಬ್ಬರು ಹುಟ್ಟಿದ್ರು. ಇಬ್ಬರು ಪರಾಕ್ರಮಿಗಳು, ಅತ್ಯಂತ ಹೆಚ್ಚು ಯುದ್ಧದಲ್ಲಿ ಪಳಗಿದವರು. ಹಾಗಾಗಿ ಇವರಿಬ್ಬರನ್ನ ನಮ್ಮ ಕಡೆಗೆ ಯೋಚಿಸಲಿಕ್ಕೆ ಸಮಯವೇ ಬರಲಿಲ್ಲ, ಇವರ ಬಗ್ಗೆ ಗಮನನೇ ಬರಲಿಲ್ಲ. ಪಾಂಡವರು ಅಷ್ಟರಲ್ಲಿ ತಮಗೆ ಬೇಕಾದ ಸಂಬಂಧಿಗಳನ್ನು ಹತ್ತಿರದಲ್ಲೇ ಗೆದ್ದು ಬಿಟ್ರು.